Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
Shri Sai Sandesha. ನೀನು ನಿಸ್ವಾರ್ಥ ಸೇವೆ ಮಾಡಿದರೆ ನಿನ್ನ ಜೀವನವು ಅಮಿತ ಪ್ರೇಮದಿಂದ ಪವಿತ್ರವಾಗುತ್ತದೆ. ಇತರರ ಸೇವೆಯೇ ನಿನ್ನ ಸೇವೆ ಎಂದು ತಿಳಿ. ಅಂತಹ ಸೇವೆಯಲ್ಲಿ ನಿನ್ನಲ್ಲಿರುವ ಆತ್ಮವು ಹಿಗ್ಗಿ ಪ್ರಪಂಚವೆಂಬ ಆತ್ಮದಲ್ಲಿ ಲೀನವಾಗಲು ಸಹಾಯವಾಗುತ್ತದೆ. ರೋಗ ಮರಣವನ್ನು ತ್ವರಿತಗೊಳಿಸುತ್ತದೆ. ನೀನು ನೀತಿ ಎಂಬ ಶುದ್ಧತನಕ್ಕೆ ಎಚ್ಚರವಾಗಿರು. ಕೆಟ್ಟದ್ದರಿಂದ ದೂರಕ್ಕೆ ಹೋದರೂ ಒಳ್ಳೆಯದು. ಏಕೆಂದರೆ ಶಾಂತಿ ಉದಾತ್ತ ಸಂಯಮದಿಂದ ದೇವರನ್ನು ಕಾಣಬಹುದು, ಅಮಿತಾನಂದವನ್ನು ಹೊಂದಬಹುದು. ಈ ಜಾಗೃತದ ಮೂಲ ನಿನ್ನ ಹೃದಯದಲ್ಲಿ ಆಳವಾಗಿ ಹರಿದಿರುತ್ತದೆ. ಉದಾತ್ತವಾಗಿ ಹುದುಗಿರುವ ಶಕ್ತಿಯ ಪ್ರವಾಹ ದೇವರನ್ನು ಸಂಪರ್ಕಿಸುವ ಮೂಲಾಧಾರದಲ್ಲಿದೆ. ಹೃದಯದಲ್ಲಿ ಜಾಗೃತವಾಗಿರುವ ಜ್ಞಾನ ಮೆದುಳಿನಲ್ಲಿ ಫಲ ಕೊಡುತ್ತದೆ. ಮೆದುಳಿನಲ್ಲಿ ಇದು ಉದ್ದೀಪನ ಬೆಳಕನ್ನು ಚೆಲ್ಲುತ್ತದೆ. ಸತತ ಧ್ಯಾನ ಮನಸ್ಸನ್ನು ಪ್ರಕಾಶಗೊಳಿಸುತ್ತದೆ. ಇದೇ ಭೌತಿಕ ದೇಹದಲ್ಲಿ ಪ್ರವಹಿಸಿ ನಿನ್ನ ಮುಖದಲ್ಲಿ ಹೊರಹೊಮ್ಮುತ್ತದೆ. ಜೈ ಸಾಯಿರಾಮ್.